ಎಲ್ಲರಿಗೂ ನಮಸ್ಕಾರ ಆತ್ಮೀಯ ವೀಕ್ಷಕರೇ. ಮಾನವನ ಬದುಕು ಕೇವಲ ಕಾಣುವ ಸತ್ಯಗಳಿಗೆ ಸೀಮಿತವಲ್ಲ, ಅದರ ಆಚೆಗೆ ಅದೆಷ್ಟೋ ರಹಸ್ಯಗಳು, ವಿಜ್ಞಾನಕ್ಕೆ ನಿಲುಕದ ಅದ್ಭುತಗಳು ಅಡಗಿದೆ. ಕೆಲವರ ಜೀವನದಲ್ಲಿ ಈ ಅದ್ಭುತಗಳು ಅನಿರೀಕ್ಷಿತವಾಗಿ ನಿರಂತರವಾಗಿ ಸಂಭವಿಸುತ್ತವೆ. ಜ್ಯೋತಿಷ್ಯ ಶಾಸ್ತ್ರವು ಹೇಳುವಂತೆ ರಾಶಿಚಕ್ರದ ಹನ್ನೆರಡು ರಾಶಿಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ ವಿಶಿಷ್ಟ ಗುಣಲಕ್ಷಣಗಳು ಮತ್ತು ದೈವ ಅನುಗ್ರಹದ ವಿವಿಧ ರೂಪಗಳಿವೆ. ಇನ್ನು ನಾವು ರಾಶಿಚಕ್ರದ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಕುರಿತು ತಿಳಿಯುತ್ತಿದ್ದೇವೆ. ವೃಷಭ ರಾಶಿಯವರು ಜ್ಯೋತಿಷದ ಪ್ರಕಾರ ಸೌಂದರ್ಯ, ಪ್ರೀತಿ ಮತ್ತು ಭೌತಿಕ ಸಂಪತ್ತಿನ ಅಧಿಪತಿಯಾದ ಶುಕ್ರಗ್ರಹದ ಪ್ರಭಾವದಲ್ಲಿ ಇರುವವರು. ಭೂತತ್ವದ ರಾಶಿಯಾಗಿರುವುದರಿಂದ ಅವರಲ್ಲಿ ಸ್ಥಿರತೆ, ಶ್ರದ್ಧೆ, ಕಠಿಣ ಪರಿಶ್ರಮ ಮತ್ತು ನಿಷ್ಠೆಯ ಗುಣಗಳು ಸಹಜವಾಗಿರುತ್ತವೆ. ಅವರ ಈ ಗುಣಗಳ ಜೊತೆಗೆ ಅನೇಕ ಬಾರಿ ಬಹುಮಂದಿಯ ಗಮನಕ್ಕೆ ಬಾರದಂತೆ ಅವರ ಜೀವನದಲ್ಲಿ ಕೆಲವು ಅದ್ಭುತ ಘಟನೆಗಳು ನಡೆಯುತ್ತವೆ. ಈ ಘಟನೆ ಘಟನೆಗಳು ಅವರನ್ನು ಜೀವನದಲ್ಲಿ ಹೊಸ ದಿಕ್ಕುಗಳಿಗೆ ಕರೆದೊಯ್ಯುತ್ತವೆ, ಕಷ್ಟಗಳಿಂದ ವಿಚಿತ್ರವಾಗಿ ಪಾರು ಮಾಡುತ್ತವೆ ಅಥವಾ ದೇವಿ ದೇವತೆಗಳ ಪ್ರತ್ಯಕ್ಷ ಅನುಗ್ರಹದಂತೆ ಭಾಸವಾಗುತ್ತವೆ. ಇವು ಅವರ ನಿರೀಕ್ಷಿಸದ ಎಚ್ಚರವಾಗಿಯೇ ಕಾಣಲಾಗದಂತಹ ಪವಾಡಗಳಾಗಿರುತ್ತವೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃಷಭ ರಾಶಿಯವರ ಜೀವನದಲ್ಲಿ ಸಂಭವಿಸುವಂತಹ ಅದ್ಭುತವಾದ ಪ್ರಮುಖವಾದ ಪವಾಡಗಳು ಮತ್ತು ದೈವ ಅನುಗ್ರಹದ ಕುರಿತು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಇದು ಅವರ ಸ್ಥಿರ ಮನೋಭಾವದೊಂದಿಗೆ, ಸ್ವಭಾವದೊಂದಿಗೆ ದೈವಿಕ ಶಕ್ತಿಯ ಅನಾವರಣವಾಗಿದೆ. ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ನೀವಿನ್ನು ನಮ್ಮ Daiva mahiti ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಕೂಡ ಇಂತಹ ಅದ್ಭುತಗಳು ನಡೆದಿದೆಯೇ ಅಥವಾ ನಡೆಯುತ್ತಿದೆಯೇ ಎಂಬುದನ್ನು ಪ್ರಾಮಾಣಿಕವಾಗಿ ಅಭಿಪ್ರಾಯಗಳೊಂದಿಗೆ ನಮಗೆ ತಿಳಿಸಿ. ನಿಮ್ಮ ಅನುಭವಗಳು ಅನೇಕರಿಗೆ ಭರವಸೆ ನೀಡಬಹುದು, ದಾರಿದೀಪ ಆಗಬಹುದು. ವೃಷಭ ರಾಶಿಯವರ ಜೀವನದಲ್ಲಿ ನಡೆಯುವಂತಹ ಪ್ರಮುಖ ದೈವ ಅನುಗ್ರಹದ ಮತ್ತು ಪವಾಡಗಳು ಇಂತಿವೆ. ಒಂದು, ಮನೆಯೊಳಗಿನ ದೈವಿಕ ಶಾಂತಿ ಮತ್ತು ವಿಜಯ. ವೃಷಭ ರಾಶಿಯವರು ಪ್ರಕೃತಿಯಂತೆ ಶಾಂತ ಸ್ವಭಾವದವರು. ಅವರ ಅಧಿಪತಿ ಶುಕ್ರನು ಅವರಿಗೆ ಪ್ರಶಾಂತತೆ ಮತ್ತು ಸ್ಥಿರತೆಯನ್ನು ನೀಡಿದ್ದಾನೆ. ಬಾಹ್ಯವಾಗಿ ಅವರು ಹೆಚ್ಚು ಪ್ರತಿಕ್ರಿಯಿಸದಿದ್ದರೂ ಅವರೊಳಗಿನ ಶಾಂತಿಯು ಒಂದು ದೊಡ್ಡ ಶಕ್ತಿ. ಜೀವನದಲ್ಲಿ ದುಃಖ, ನಷ್ಟ ಅಥವಾ ದೊಡ್ಡ ಸಮಸ್ಯೆಗಳು ಎದುರಾದಾಗಲೂ ಕೂಡ ಅವರೊಳಗೆ ಈ ಶಾಂತಿಯು ಒಂದು ಪವಾಡದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಅವರನ್ನು ವಿಚಲಿತರಾಗಲು ಬಿಡುವುದಿಲ್ಲ, ಪರಿಸ್ಥಿತಿಯನ್ನು ನಿಭಾಯಿಸಲು ಮಾನಸಿಕ ಸ್ಥೈರ್ಯ ನೀಡುತ್ತದೆ. ಅವರ ವಿಜಯವು ಕೋಪದಿಂದಲ್ಲ, ಬದಲಿಗೆ ಅಚಲ ಸಹನೆಯಿಂದ ಬರುತ್ತದೆ. ಅದೆಷ್ಟೇ ದೊಡ್ಡ ಸವಾಲು ಬಂದರೂ ತಾಳ್ಮೆಯಿಂದ ಅದನ್ನು ಎದುರಿಸುವ ಅವರ ಸಾಮರ್ಥ್ಯವೇ ಒಂದು ದೈವದತ್ತ ಪವಾಡ. ಈ ಶಾಂತಿಯು ಅವರಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಪರಿಸ್ಥಿತಿಯನ್ನು ತಮ್ಮ ನಿಯಂತ್ರಣಕ್ಕೆ ತರಲು ಶಕ್ತಿ ನೀಡುತ್ತದೆ. ಜೀವನದ ಮಹಾಪಥದಲ್ಲಿ ಈ ಶಾಂತಿಯೊಂದಿಗಿನ ಶಕ್ತಿಯೇ ಅವರಿಗೆ ಅಂತಿಮ ವಿಜಯವನ್ನು ತಂದುಕೊಡುತ್ತದೆ. ಎರಡು, ಶ್ರದ್ಧೆಯ ನಿಶ್ಶಬ್ದ ಭಕ್ತಿ ಮತ್ತು ದೈವಾನುಗ್ರಹದ ಅರಿವು. ವೃಷಭ ರಾಶಿಯವರು ತಮ್ಮ ಭಕ್ತಿಯನ್ನು ಅಥವಾ ಆಧ್ಯಾತ್ಮಿಕತೆಯನ್ನು ಹೆಚ್ಚಾಗಿ ಪ್ರದರ್ಶಿಸುವುದಿಲ್ಲ.
ಅವರದ್ದು ನಿಶ್ಶಬ್ದ ಭಕ್ತಿ, ಹೃದಯಪೂರ್ವಕವಾದ ನಂಬಿಕೆ. ಅವರು ಹೆಚ್ಚು ಹೆಚ್ಚು ಮಾತನಾಡದೆ ತಮ್ಮ ಕೆಲಸವನ್ನು ಮಾಡುವಂತೆ ಹೆಚ್ಚು ಪ್ರದರ್ಶಿಸದೆ ತಮ್ಮ ನಂಬಿಕೆಯಲ್ಲಿ ಅಚಲರಾಗಿರುತ್ತಾರೆ. ಅವರ ಈ ಅನುಪಮ ಶ್ರದ್ಧೆಯನ್ನು ದೇವರು ಸಹ ಗಮನಿಸುತ್ತಿರುತ್ತಾನೆ. ಈ ನಿಶ್ಶಬ್ದ ಭಕ್ತಿಯೇ ಒಂದು ಪವಾಡದಂತೆ ಅವರಿಗೆ ದೈವ ಅನುಗ್ರಹವನ್ನು ಹರಿದು ಬರುವಂತೆ ಮಾಡುತ್ತದೆ. ಅವರು ದೇವರನ್ನ ಹೃತ್ಪೂರ್ವಕವಾಗಿ ನೆನೆಸುವಾಗ ಭಗವಂತನು ತಕ್ಷಣ ಸ್ಪಂದಿಸುತ್ತಾನೆ. ಇದು ಕೇವಲ ಪ್ರಾರ್ಥನೆಯಲ್ಲ, ಅವರ ದೈನಂದಿನ ಜೀವನದ ಪ್ರಾಮಾಣಿಕತೆ, ನಿಸ್ವಾರ್ಥತೆ ಮತ್ತು ನಿಷ್ಠೆಪರ ವ್ಯಕ್ತಿಯ ಒಂದು ಭಕ್ತಿಯ ರೂಪ. ಈ ಶ್ರದ್ಧೆಯ ಪವಾಡವೆಂದರೆ ಬಾಹ್ಯ ಶಬ್ದವಿಲ್ಲದಿದ್ದರೂ ಅವರ ಆಂತರಿಕ ನಂಬಿಕೆ ದೈವದೊಂದಿಗೆ ನೇರ ಸಂಪರ್ಕ ಹೊಂದಿರುತ್ತದೆ ಮತ್ತು ಅವರಿಗೆ ಅನಗತ್ಯವಾದ ಆದುದರಿಂದ ಸಹಾಯ ದೊರೆಯುತ್ತದೆ. ಈ ಮೂರು ಕಠಿಣ ಪರಿಶ್ರಮಕ್ಕೆ ಸಿಗುವ ಅನಿರೀಕ್ಷಿತ ಮತ್ತು ಅಲೌಕಿಕ ಫಲ. ವೃಷಭ ರಾಶಿಯವರು ಕಠಿಣ ಪರಿಶ್ರಮಕ್ಕೆ ಹೆಸರುವಾಸಿ. ಅವರು ತಾಳ್ಮೆಯಿಂದ ನಿಧಾನವಾಗಿ ಅಂದರೆ ದೃಢವಾಗಿ ತಮ್ಮ ಗುರಿಗಳತ್ತ ಸಾಗುತ್ತಾರೆ. ಶನಿಗ್ರಹವು ವೃಷಭ ರಾಶಿಯಲ್ಲಿ ಉಚ್ಚನಾಗಿರುವುದರಿಂದ ಅವರು ನಿರಂತರವಾಗಿ ಶ್ರಮಕ್ಕೆ ಸ್ಥಿರವಾದ ಮತ್ತು ದೊಡ್ಡ ಪ್ರತಿಫಲ ಸಿಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅನೇಕ ಬಾರಿ ಅವರು ಹಾಕಿದ ಶ್ರಮಕ್ಕೆ ಸಿಗುವ ಫಲಿತಾಂಶವು ಅವರ ನಿರೀಕ್ಷೆಗಳನ್ನು ಮೀರಿಸುತ್ತದೆ. ಅತಿ ದೊಡ್ಡ ಯಶಸ್ಸು ಅಥವಾ ಸಂಪತ್ತಿನ ರೂಪದಲ್ಲಿ ಬರುತ್ತದೆ. ಇದು ಕೇವಲ ಪರಿಶ್ರಮದ ಫಲವಲ್ಲ, ಅದಕ್ಕೆ ದೈವದ ವಿಶೇಷ ಕೃಪೆ ಸ್ಪರ್ಶವಿರುತ್ತದೆ. ಅವರ ಪ್ರಾಮಾಣಿಕ ಕೆಲಸಕ್ಕೆ ದೇವರು ವಿಶೇಷ ಬಹುಮಾನವನ್ನು ನೀಡುತ್ತಾನೆ. ಅವರ ಯಶಸ್ಸು ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಅದು ದೇವರಿಗೊಂದು ಪುಷ್ಪಾರ್ಚನೆ ಇದ್ದಂತೆ. ದೀರ್ಘಕಾಲದ ತಾಳ್ಮೆಯ ನಂತರ ಬರುವ ಈ ಅದ್ಭುತ ಫಲವು ಅವರಿಗೆ ಜೀವನದಲ್ಲಿ ಶ್ರಮ ಮತ್ತು ನಂಬಿಕೆಯ ಮಹತ್ವವನ್ನು ಇನ್ನಷ್ಟು ಮನವರಿಕೆ ಮಾಡಿಕೊಡುತ್ತದೆ. ಇದು ಒಂದು ನಿಜವಾದ ಪವಾಡ. ನಾಲ್ಕು ಅನಿರೀಕ್ಷಿತವಾದ ಸಂದರ್ಭಗಳಲ್ಲಿ ಸಿಗುವ ತಕ್ಷಣದ ಪರಿಹಾರ. ವೃಷಭ ರಾಶಿಯವರು ಜೀವನದಲ್ಲಿ ಹಣಕಾಸು ಸೇರಿದಂತೆ ಅನೇಕ ಕಷ್ಟಗಳನ್ನು ಎದುರಿಸಬಹುದು. ಆ ಒಂದು ಸಮಯದಲ್ಲಿ ಅವರು ಏನು ಮಾಡಬೇಕೆಂದು ತೋಚದೆ ಗೊಂದಲಕ್ಕೆ ಒಳಗಾಗಬಹುದು. ಆದರೆ ಆಶ್ಚರ್ಯಕರವಾಗಿ ಕಷ್ಟದ ಮಧ್ಯೆ ಅವರಿಗೆ ತಕ್ಷಣದ ಪರಿಹಾರ ಸಿಗುತ್ತದೆ. ಉದಾಹರಣೆಗೆ, ತೀವ್ರ ಹಣಕಾಸಿನ ತೊಂದರೆಯಲ್ಲಿದ್ದಾಗ ದೂರದ ಸಂಬಂಧಿಯೊಬ್ಬರು ಅನಿರೀಕ್ಷಿತವಾಗಿ ಸಹಾಯಕ್ಕೆ ಬರುತ್ತಾರೆ. ಅಥವಾ ಕೆಲಸ ಕಳೆದುಕೊಂಡಾಗ ಅದೇ ಸಮಯದಲ್ಲಿ ಉತ್ತಮ ಕೆಲಸ, ಹೊಸ ಕೆಲಸ ದೊರೆಯುತ್ತದೆ. ಈ ಪರಿಹಾರಗಳು ಎಷ್ಟು ಅನಿರೀಕ್ಷಿತವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಬರುತ್ತದೆ ಎಂದರೆ ಅವು ಕೇವಲ ತಾಳ್ಮೆಯಿಂದ ಮತ್ತು ಕಲ್ಪನೆ ಎಂದು ಭಾಸವಾಗುತ್ತದೆ. ಇದು ಅವರ ನಂಬಿಕೆಯ ಶಕ್ತಿ, ಭಗವಂತನ ಸ್ಪಂದನೆ. ಅವರು ಹೃತ್ಪೂರ್ವಕವಾಗಿ ದೇವರನ್ನ ನೆನೆಸುವಾಗ ದೈವವು ಅವರಿಗೆ ತಕ್ಷಣ ಮಾರ್ಗವನ್ನು ತೋರಿಸುತ್ತದೆ ಅಥವಾ ಸಹಾಯವನ್ನು ಕಳಿಸುತ್ತದೆ. ಈ ಒಂದು ಸನ್ನಿವೇಶಗಳು ವೃಷಭ ರಾಶಿಯವರ ಜೀವನದಲ್ಲಿ ದೈವದ ಪ್ರತ್ಯೇಕ ಹಸ್ತಕ್ಷೇಪದಂತೆ ತೋರುತ್ತದೆ. ಇದು ಒಂದು ಪವಾಡ. ಐದು ಭೂಮಿಯೊಳಗಿನ ನಿಕಟತೆ ಮತ್ತು ಆಧ್ಯಾತ್ಮಿಕತೆ ನೆಲೆಗಟ್ಟು. ಹೌದು, ವೃಷಭ ರಾಶಿ ಭೂತತ್ವದ ರಾಶಿ. ಈ ಕಾರಣದಿಂದಾಗಿ ಅವರು ಭೂಮಿ, ಪ್ರಕೃತಿ ಮತ್ತು ಭೌತಿಕ ಜಗತ್ತಿನೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿರುತ್ತಾರೆ. ಈ ಸಂಪರ್ಕವು ಅವರಿಗೆ ಅವರಿಗೆ ನೆಲೆಗಟ್ಟು ಮತ್ತು ಪ್ರಾಯೋಗಿಕ ಜ್ಞಾನವನ್ನು ನೀಡುತ್ತದೆ. ಇದು ಕೇವಲ ಭೌತಿಕ ಸಂಪರ್ಕವಲ್ಲ, ಇದರಲ್ಲಿ ಒಂದು ಆಧ್ಯಾತ್ಮಿಕ ಆಯಾಮವಿದೆ. ಪ್ರಕೃತಿಯಲ್ಲಿ ಕಳೆದ ಸಮಯ ಅವರಿಗೆ ಮನಃಶಾಂತಿ ಮತ್ತು ಚೈತನ್ಯವನ್ನು ನೀಡುತ್ತದೆ. ಭೂಮಿಯೊಂದಿಗಿನ ಈ ನಿಕಟ ಸಂಬಂಧದಿಂದಾಗಿ ಅವರು ಜೀವನದ ಮೂಲಭೂತ ಗುಣಗಳಾದ ಭಕ್ತಿ, ಶ್ರದ್ಧೆ, ಧೈರ್ಯ ಮತ್ತು ಶ್ರಮವನ್ನು ಅಳವಡಿಸಿಕೊಳ್ಳುತ್ತಾರೆ.
ಗೋಧಿಯ ಹಿತ್ತಲಲ್ಲೇ ನಾರಾಯಣ ನಿಂತಂತೆ ಅವರ ಜೀವನೋಪಾಯ ಇರುವಲ್ಲಿಯೇ ದೈವವು ನೆಲೆ ನಿಂತಿರುತ್ತದೆ ಎಂಬುದನ್ನು ಜೀವನದಲ್ಲಿ ನಿಜವಾಗಿಸುತ್ತದೆ. ಈ ಒಂದು ಭೂಮಿಯೊಂದಿಗಿನ ಸಂಪರ್ಕವು ಅವರಿಗೆ ದೈವಾನುಗ್ರಹದನ್ನು ಆಕರ್ಷಿಸಲು ಒಂದು ಕಾರಣವಾಗಿರುತ್ತದೆ. ಇದು ಒಂದು ನಿರಂತರ ಪವಾಡ. ಆರು. ಮನೆಯ ದೇವಾಲಯ, ಅಲ್ಲಿಂದಲೇ ಪವಾಡಗಳ ಉಗಮ. ವೃಷಭ ರಾಶಿಯವರು ತಮ್ಮ ಮನೆಯನ್ನು ಅತ್ಯಂತ ಪ್ರೀತಿಸುತ್ತಾರೆ ಮತ್ತು ಗೌರವಿಸುತ್ತಾರೆ. ಅವರು ಮನೆಯನ್ನು ಕೇವಲ ವಾಸಸ್ಥಾನವಾಗಿ ನೋಡದೆ ಅದನ್ನು ದೇವಾಲಯದಂತೆ ನೋಡಿಕೊಳ್ಳುತ್ತಾರೆ. ಮನೆಯಲ್ಲಿ ಶಾಂತಿ, ಎಲ್ಲವೂ ಕೂಡ ಸುಂದರ ವಾತಾವರಣ ಇರಬೇಕೆಂದು ಅವರು ಬಯಸುತ್ತಾರೆ. ಅವರ ಈ ಗುಣದಿಂದಾಗಿ ಮನೆಯು ಒಂದು ಸಕಾರಾತ್ಮಕ ಶಕ್ತಿಯ ಕೇಂದ್ರವಾಗುತ್ತದೆ. ಮನೆಯ ಚತುರ್ದಿಕ್ಕುಗಳಿಂದಲೇ ಪವಾಡಗಳು ಹುಟ್ಟುತ್ತದೆ ಎಂಬುದು ಅವರ ಜೀವನದಲ್ಲಿ ನಿಜವಾಗುತ್ತದೆ. ಕುಟುಂಬದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ, ನೆಮ್ಮದಿ ಎಲ್ಲವೂ ಕೂಡ ತುಂಬಿರುತ್ತದೆ. ಇದರಿಂದಾಗಿ ಕಷ್ಟಕಾಲದಲ್ಲಿ ಮನೆಯಿಂದಲೇ ಪರಿಹಾರ ದೊರೆಯುತ್ತದೆ. ಇವೆಲ್ಲವೂ ಮನೆಯಲ್ಲಿರುವಂತಹ ದೈವಶಕ್ತಿಯ ಸಂಕೇತ. ಅವರು ತಮ್ಮ ಮನೆಯನ್ನು ಎಷ್ಟು ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ನೋಡಿಕೊಳ್ಳುತ್ತಾರೋ ಅಷ್ಟೇ ಪ್ರಮಾಣದಲ್ಲಿ ದೈವದ ಅನುಗ್ರಹವು ಅವರ ಮನೆ ಮತ್ತು ಕುಟುಂಬದ ಮೇಲೆ ಇರುತ್ತದೆ. ಏಳು. ಕುಟುಂಬದ ಬಗೆಗಿನ ಪ್ರೀತಿ ಮತ್ತು ದೈವಿಕ ಬೆಂಬಲ. ವೃಷಭ ರಾಶಿಯವರ ಪಾಲಿಗೆ ಕುಟುಂಬ ಅತ್ಯಂತ ಪ್ರಮುಖ. ಅವರು ತಮ್ಮ ಕುಟುಂಬದ ಮೇಲೆ ಅಪಾರವಾದ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿರುತ್ತಾರೆ. ಮನೆಯ ಆರ್ಥಿಕ ಭದ್ರತೆ ಹಾರಿ ಹೋದಾಗ ಅಥವಾ ಕುಟುಂಬಕ್ಕೆ ಯಾವುದೇ ಸಂಕಷ್ಟ ಬಂದಾಗ ಹಿಂಜರಿಯದೆ ಅವರ ಹೊಣೆ ಹೊತ್ತುಕೊಳ್ಳುತ್ತಾರೆ ಮತ್ತು ಕುಟುಂಬವನ್ನು ಕಾಪಾಡಲು ಕಠಿಣ ಪರಿಶ್ರಮ ಪಡುತ್ತಾರೆ. ಅವರ ಈ ಒಂದು ನಿಸ್ವಾರ್ಥ ಪ್ರೀತಿ ಮತ್ತು ತ್ಯಾಗಕ್ಕೆ ದೇವರು ಸದಾ ಬೆಂಬಲ ನೀಡುತ್ತಾನೆ. ಸಂಕಷ್ಟದ ಸಮಯದಲ್ಲಿ ಅವರಿಗೆ ಉತ್ತಮ ಅವಕಾಶಗಳು ಅನಿರೀಕ್ಷಿತವಾಗಿ ಬಂದು ಬೀಳುತ್ತವೆ. ಇದು ಕುಟುಂಬವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಹೋರಾಟವು ವ್ಯರ್ಥವಾಗುವುದಿಲ್ಲ. ದೈವವು ಅವರ ಪ್ರಯತ್ನಗಳನ್ನು ಗುರುತಿಸಿ ಅವರಿಗೆ ಶಕ್ತಿ ಮತ್ತು ಯಶಸ್ಸನ್ನು ನೀಡುತ್ತದೆ. ಕುಟುಂಬದ ಮೇಲಿನ ಅವರ ಪ್ರೀತಿಯ ಒಂದು ಪವಾಡದಂತೆ ಅವರಿಗೆ ದೈವಾನುಗ್ರಹವನ್ನು ಆಕರ್ಷಿಸುತ್ತದೆ. ಎಂಟು. ಸಂಕಷ್ಟವೇ ಪವಾಡಗಳ ದಾರಿಯ ಕೀಲಿಕೈ. ವೃಷಭ ರಾಶಿಯವರು ಕಷ್ಟಗಳನ್ನು ಕಂಡಾಗ ಬೇಗನೆ ಕರಗಿ ವಿಚಲಿತರಾಗುವುದಿಲ್ಲ. ಆದರೆ ಸಂಕಷ್ಟಗಳು ಅವರ ಜೀವನದಲ್ಲಿ ಪವಾಡಗಳಿಗೆ ದಾರಿಯನ್ನು ತೆರೆಯುತ್ತದೆ. ಅವರ ತಾಳ್ಮೆ ಮತ್ತು ಸ್ಥಿರತೆಯನ್ನು ಪರೀಕ್ಷಿಸಲು ಕಷ್ಟಗಳು ಬರುತ್ತವೆ. ಆದರೆ ಆಶ್ಚರ್ಯಕರ ಸಂಗತಿ ಎಂದರೆ ಕಷ್ಟದ ಮತ್ತು ಕಷ್ಟದ ತುತ್ತ ತುದಿಯಲ್ಲಿಯೇ ಅವರಿಗೆ ಅನಿರೀಕ್ಷಿತ ಪರಿಹಾರಗಳು ಮತ್ತು ಅವಕಾಶಗಳು ದೊರಕುತ್ತವೆ. ಸಂಕಷ್ಟವು ಒಂದು ಬೀಗದಂತೆ ಕೆಲಸ ಮಾಡುತ್ತದೆ. ಅದು ಪವಾಡಗಳ ದಾರಿಯನ್ನು ತೆರೆಯುತ್ತದೆ ಮತ್ತು ಅವರನ್ನು ದೇವರ ದಾರಿಯನ್ನಾಗಿಸುತ್ತದೆ. ಕಷ್ಟದ ಅನುಭವವು ಅವರನ್ನು ಆಧ್ಯಾತ್ಮಿಕವಾಗಿ ಬಲಗೊಳಿಸುತ್ತದೆ ಮತ್ತು ದೈವದ ಮೇಲಿರುವ ಅವರ ನಂಬಿಕೆಯನ್ನು ಇನ್ನಷ್ಟು ದೃಢಪಡಿಸುತ್ತದೆ. ಹೀಗೆ ನಕಾರಾತ್ಮಕವೆಂದು ತೋರುವ ಸನ್ನಿವೇಶಗಳು ಅವರ ಜೀವನದಲ್ಲಿ ಸಕಾರಾತ್ಮಕವಾದ ದೈವಿಕ ಅನುಭವಗಳಿಗೆ ನಾಂದಿ ಹಾಡುತ್ತವೆ. ಇದು ಒಂದು ವಿಚಿತ್ರವಾದ ಆದರೆ ಮಹತ್ವವಾದ ಪವಾಡ. ಒಂಬತ್ತು. ಮೌನ, ಭಕ್ತಿಯ ಪರಾನಿಷ್ಠೆ ಮತ್ತು ಅದರ ಫಲ. ವೃಷಭ ರಾಶಿಯವರಿಗೆ ನಂಬಿಕೆಯ ಶಬ್ದರಹಿತ ಮತ್ತು ನಿರ್ವಿಕಾರ. ಅವರು ದೇವರ ಉಪಾಸನೆಯಲ್ಲೇ ತೊಂದರೆಗಳ ನಡುವೆಯೂ ಧೈರ್ಯ ಕಳೆದುಕೊಳ್ಳುವುದಿಲ್ಲ. ಇದು ಅವರ ಮನದೊಳಗಿನ ದೈವಿಕ ನದಿಯ ಪ್ರವಾಹದಂತೆ ಸ್ಥಿರವಾಗಿ ಹರಿಯುತ್ತದೆ. ಈ ನದಿಯು ಶಾಂತ ಹರಿವಿನಲ್ಲಿ ದೇವರ ಕೃಪೆ ದೀಪ ಸದಾ ಪ್ರಜ್ವಲಿಸುವಂತೆ ಅವರ ಮೌನ ಭಕ್ತಿಯ ಪರಾಕಾಷ್ಠೆ ತಲುಪಿದಾಗ ಅವರಿಗೆ ಅನಿರೀಕ್ಷಿತ ಫಲಗಳು ದೊರೆಯುತ್ತವೆ. ಇದು ಕೇವಲ ಪ್ರಾರ್ಥನೆಯ ಫಲವಲ್ಲ, ಅವರ ಒಳ ಮನಸ್ಸಿನ ಶುದ್ಧತೆ ಮತ್ತು ದೈವದೊಂದಿಗಿನ ಆಳವಾದ ಸಂಪರ್ಕ. ಈ ಮೌನ ಭಕ್ತಿಯು ಅವರಿಗೆ ಅಂತಿಮವಾದ ಶಾಂತಿ ಮತ್ತು ಸ್ಥೈರ್ಯ, ದೈವಿಕ ಒಳನೋಟವನ್ನು ನೀಡುತ್ತದೆ. ಇದು ಅವರ ಬದುಕಿನ ಸವಾಲುಗಳನ್ನು ಎದುರಿಸಲು ಅನಗತ್ಯ ಆಂತರಿಕ ಶಕ್ತಿಯನ್ನು ಒದಗಿಸುತ್ತದೆ. ಇದು ಒಂದು ನಿರಂತರ ಪವಾಡ. ಹತ್ತು, ವಿದ್ಯಾಭ್ಯಾಸ ಮತ್ತು ಕೆಲಸಕ್ಕೆ ಅಸಾಧಾರಣವಾದ ಸಾಧನೆ. ವೃಷಭ ರಾಶಿಯವರು ವಿದ್ಯಾಭ್ಯಾಸದಲ್ಲಾಗಲಿ ವೃತ್ತಿ ಜೀವನದಲ್ಲಾಗಲಿ ಅಪಾರ ಶ್ರಮ ನೀಡುತ್ತಾರೆ. ಕಡಿಮೆ ಸಂಪನ್ಮೂಲಗಳಿದ್ದರೂ ಕೂಡ ತಮ್ಮ ಕಠಿಣ ಪರಿಶ್ರಮದಿಂದ ಅವರು ಉತ್ತೀರ್ಣರಾಗುತ್ತಾರೆ ಅಥವಾ ಯಶಸ್ಸನ್ನು ಸಾಧಿಸುತ್ತಾರೆ. ಅವರ ಶ್ರಮದ ಮೇಲೆ ದೇವರ ಕೃಪೆ ಬಿದ್ದಾಗ ಅವರು ಅಸಾಧಾರಣ ಸಾಧನೆಗಳನ್ನು ಮಾಡುತ್ತಾರೆ. ಇದು ಕೇವಲ ಅವರ ಸಾಮರ್ಥ್ಯವಲ್ಲ, ಅದಕ್ಕೆ ದೈವದ ವಿಶೇಷವಾದ ಬೆಂಬಲವಿರುತ್ತದೆ. ಅವರ ಸಾಮಾನ್ಯ ವ್ಯಕ್ತಿತ್ವದಲ್ಲೂ ಕೂಡ ಅಸಾಧ್ಯ ಶಕ್ತಿ ಮುದ್ರಿತವಾಗಿ ಆಗಿದೆ. ಸಮಯ ಬಂದಾಗ ಅದು ಬೆಳಕಿನ ಸೂರ್ಯನಂತೆ ಹೊಳೆಯುತ್ತದೆ. ಆದರೆ ಅವರ ಯಶಸ್ಸನ್ನು ಕೇವಲ ವೈಯಕ್ತಿಕ ತೃಪ್ತಿಗಾಗಿ ಅಲ್ಲ, ಅದು ದೇವರಿಗೊಂದು ಪುಷ್ಪಾರ್ಚನೆ ಎಂದು ಭಾವಿಸುತ್ತಾರೆ. ಶ್ರಮ, ಶ್ರದ್ಧೆ ಮತ್ತು ದೈವ ಕೃಪೆಯ ಸಂಯೋಜನೆಯಿಂದ ಅವರು ಸಾಧಿಸುವ ಉನ್ನತಿ ಒಂದು ಪವಾಡವೇ ಸರಿ. ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ವಿಶೇಷವಾದ ಪವಾಡಗಳಿಂದ ಬಾಳು ಬಂಗಾರವಾಗುತ್ತದೆ. ಅವರು ಮಾಡುವಂತಹ ಕೆಲಸಗಳಲ್ಲಿ ದೈವದ ಅನುಗ್ರಹ, ಶಕ್ತಿ ಮುಂತಾದವುಗಳ ಮೂಲಕ ಹೊರಹಾಕುವ ಶಕ್ತಿಗಳು ಅವರಿಗೆ ಪವಾಡದ ಪದದ ಹಾಡುಗಳಂತೆ ಸಾಲಿನಂತೆ ರಚಿಸಲು ಸಾಧ್ಯವಾಗುತ್ತದೆ. ಶಿಲ್ಪಿಗಳು ಇವನ್ನೆಲ್ಲ ದೇವರ ಸ್ಪರ್ಶದಂತೆ ಅನುಭವಿಸಬಹುದು. ಅಲ್ಲಿ ಅವರದೇ ಸ್ಪರ್ಶದ ದೈವದ ಒಂದು ದಾಟು ಇರುತ್ತದೆ. ಈ ಕಲಾ ಪವಾಡವು ಅವರ ಮನಸ್ಸಿನಲ್ಲಿ ಶಾಂತಗೊಳಿಸುವುದಲ್ಲದೆ ವೃದ್ಧಿಗೂ ಸಂತಾನಕ್ಕೂ, ಆದರೆ ಮುಂದಿನ ಪೀಳಿಗೆಗೂ ಪ್ರೇರಣೆಯಾಗಿ ಉಳಿಯುತ್ತದೆ. ತಮ್ಮ ಸೃಷ್ಟಿಯ ಮೂಲಕ ದೈವಿಕ ಶಕ್ತಿಯನ್ನು ವ್ಯಕ್ತಪಡಿಸುವ ಅವರ ಸಾಮರ್ಥ್ಯ ಒಂದು ನಿಜವಾದ ಪವಾಡವಾಗಿದೆ. ಈ ಒಂದು ವೃಷಭ ರಾಶಿಯವರ ಜೀವನದಲ್ಲಿ ನಡೆಯುತ್ತಿರುವುದು ಮತ್ತು ಮುಂದೆ ನಡೆಯುವುದೆಲ್ಲವೂ ದೈವ ಅನುಗ್ರಹ. ಅಷ್ಟೇ ಅಲ್ಲದೆ ಇವರು ಬಹಳಷ್ಟು ಅದೃಷ್ಟಶಾಲಿಗಳಾಗಿರುತ್ತಾರೆ. ಇವರ ಜೀವನದಲ್ಲಿ ಕಂಡಿದ್ದೆಲ್ಲ ಮುಟ್ಟಿದ್ದೆಲ್ಲ ಬಂಗಾರವಾಗುವಂತಹ ಒಂದು ದೃಢವಾದ ಶಕ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ವೃಷಭ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ಶುಕ್ರದೇವನಿಗೆ ನಮಸ್ಕಾರ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.